ಒದಗಿಸ್ಬೋದು.
ಹ್ಮ್ ಹ್ಮ್
5 ಲಕ್ಷ, 6 ಲಕ್ಷ, 10 ಲಕ್ಷ ಸಮುದಾಯ ಇರುವಂಥ ಜನಸಂಖ್ಯೆ ಇರುವಂಥ ಸಮುದಾಯಗಳು ಇವತ್ತಿಗೂ ಕೂಡ ರಾಜಕೀಯಕ್ಕೆ ಬಂದಿಲ್ಲ. ಎಲ್ಲ ಒಂದೇ ಸಮುದಾಯದವ್ರು ಮಾತ್ರ ರಾಜಕೀಯ ಅಧಿಕಾರವನ್ನು ಇಟ್ಕೊಳ್ಬೇಕಾ, ಅಥವಾ ಮಾಸ್ ಕಮ್ಯುನಿಟಿ, ಅಥವಾ ನಾವು ದೊಡ್ಡವರು, ದೊಡ್ಡ ಜನಾಂಗದವರು ಅಂತ ನಾವು ಶ್ರೇಷ್ಠರು ಅಂತ ಮನದಲ್ಲಿ ಅವರೇನು ತಲೆಯಲ್ಲಿ ತುಂಬಿಕೊಂಡಿದ್ದಾರೆ, ಅವ್ರು ಮಾತ್ರ 100 ಜನ, 50 ಜನ, 80 ಜನ ಶಾಸಕರು ಇರಬೇಕಾ, ಅಥವಾ ಸಣ್ಣ ಪುಟ್ಟ ಸಮುದಾಯದವರು ಶಾಸಕರಾಗಬಾರ್ದಾ? ಇಂಥ ಸಮಯದಲ್ಲಿ ಜಾತಿ ಆಧಾರಿತವೂ ಬೇಕಾಗತ್ತೆ. ಯಾರು ವಿರೋಧ ಮಾಡ್ತಾ ಇದ್ದಾರೋ ಅವರೆಲ್ಲ ಹೊಟ್ಟೆ ತುಂಬಿದವರು, ಅವ್ರಿಗೆ ಯಾರಿಗೂ ಹಸಿವಿಲ್ಲ. ಯಾಕಂದ್ರೆ ಇವಾಗ ನೀವು ನನ್ನ ಮುಂದೆ ಅನ್ನ ತಂದಿಡಿ, ನಾನು ಹೊಟ್ಟೆ ತುಂಬ ಊಟ ಮಾಡಿರ್ತೀನಿ, ಅನ್ನ ತಂದಿಟ್ರೆ ನಾನು ಬೇಡ ಅಂತೀನಿ, ನನಗೆ ಅವಶ್ಯಕತೆನೇ ಇಲ್ಲ, ಅದ್ರ ಅವಶ್ಯಕತೆ ಇರಲ್ಲ.
ಹೌದು
ಯಾಕಂದ್ರೆ ಹೊಟ್ಟೆ ತುಂಬಿದ ಅನ್ನ ಯಾಕೆ ಅಂತ ನನ್ಗೆ ಬೇಕಾದಷ್ಟು ಶೇಖರಣೆ ಮಾಡಿ ಇಟ್ಕೊಂಡಿದ್ದೀನಿ.
ಹೌದು.
ಅದೇ ರೀತಿಯಲ್ಲಿ ಯಾವ ಶಾಸಕರು, ಯಾವ ಸಂಸದರು ವಿರೋಧ ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಹೊಟ್ಟೆ ತುಂಬಿದೆ.
ಹ್ಮ್ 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 ಹ್ಮ್
ಹೊಟ್ಟೆ ತುಂಬಿಸ್ಕೊಂಡವರು 100 ವರ್ಷ ಅಲ್ಲ, 700 ವರ್ಷಕ್ಕಾಗಷ್ಟು, 7 ತಲೆಮಾರಿಗೆ ಆಗಷ್ಟು ಕೂಡ ಮನೆಯಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ದಾರೆ. ಅಂಥವ್ರು ವಿರೋಧ ಮಾಡ್ತಾ ಇದ್ದಾರೆ. ತಮ್ಮ ಸಮುದಾಯದಲ್ಲಿ ಬಡವರಿದ್ದಾರೆ ಅನ್ನೋದನ್ನು ಕೂಡ ಮರ್ತು ಬಿಟ್ಟಿದ್ದಾರೆ. ಅದನ್ನ ನೇರವಾಗಿ ವಿರೋಧ ಮಾಡ್ತಾರೆ. ನೀವು ಸಮೀಕ್ಷೆಗೆ ಒಳಪಡಬೇಡಿ, ಸಮೀಕ್ಷೆಗೆ ಮಾಹಿತಿ ಕೊಡಬೇಡಿ ಅಂತೇಳಿ ಅವರೇ ವಿರೋಧ ಮಾಡ್ತಾರೆ. ಇಂಥವ್ರಿಗೆಲ್ಲ ಏನ್ ಹೇಳ್ಬೇಕು? ಹೊಟ್ಟೆ ತುಂಬಿದವರು, ಹೊಟ್ಟೆ ತುಂಬಿದಂತ ಹಸ್ಕೊಂಡಿರೋರ್ಗೆ ನೀವು ಊಟ ಮಾಡಿ, ಊಟ ಮಾಡಕ್ ಸರ್ಕಾರ ಏನೋ ಕೊಡ್ತಾ ಇದೆ, ನಾವು ಸ್ವಾಗತ ಮಾಡೋಣ ಅನ್ನೋ ಮನೋಭಾವ ಕೂಡ ಅವ್ರಿಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಹೊಟ್ಟೆ ತುಂಬಿಸ್ಕೊಂಡಂತ ಇವರುಗಳು ಸಾಮಾನ್ಯರಿಗೆ ಸಮೀಕ್ಷೆ ಮಾಡಿಸ್ಕೊಳ್ರಿ ಅಂತ ಹೇಳ್ಬೇಕು, ಅಥವಾ ಸಮೀಕ್ಷೆ ಮಾಡಿಸ್ಕೊಳ್ಬೇಡ್ರಿ ಅಂತ ಹೇಳ್ಬೇಕು. ಇದರಲ್ಲೂ ಕೂಡ ರಾಜಕಾರಣ ಮಾಡ್ತಾ ಇದ್ದಾರೆ ಅಂದ್ರೆ ಇಂಥವ್ರಿಗೆ ಏನು ಹೇಳಕ್ಕಾಗೋದಿಲ್ಲ. ಯಾರು ಹೇಳಿದಾರೋ ಅವರ ಸಮುದಾಯದಲ್ಲೂ ಕೂಡ ಬಡವರಿದ್ದಾರೆ, ಅವರ ಸಮುದಾಯದಲ್ಲೂ ಕೂಡ ಶಿಕ್ಷಣ ಸಿಗದವರಿದ್ದಾರೆ.
ಹೌದು ಹೌದು ಹೌದು.
ಎಷ್ಟೊಂದು ಜನರು ಅಲ್ಲಿ ಆರ್ಥಿಕವಾಗಿ ತುಂಬಾ ಪ್ರಬಲವಾಗಿ ಇಲ್ಲ. ಯಾರು ಇವ್ರು ಹೇಳ್ತಾ ಇದ್ದಾರೋ ಇವ್ರು ಬಿಟ್ಟು ಹೋಗ್ಲಿ ರಾಜಕಾರಣ, ತಾವು ಅನುಭವಿಸಿದ್ದಾರೆ, ಅಧಿಕಾರವನ್ನು ಅನುಭವಿಸಿದ್ದಾರೆ, ಅಂಥವ್ರಿಗೆ ಕೊಡ್ಲಿ, ಅಂಥವ್ರು ಕೊಡ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಯೂ ಕೂಡ ಬಡವರಿದ್ದಾರೆ, ಅಲ್ಲಿಯೂ ಕೂಡ ಸಾಮಾನ್ಯರಿದ್ದಾರೆ, ಅಲ್ಲಿ ಕೂಡ ಅವಕಾಶ ವಂಚಿತರಿದ್ದಾರೆ, ಅವ್ರಿಗೂ ಕೂಡ ಸಿಗಬೇಕು. ಈ ಹೊಟ್ಟೆ ತುಂಬಿದವ್ರ ಮಾತುಗಳನ್ನ ಎಲ್ಲರೂ ನಿರ್ಲಕ್ಷ್ಯ ಮಾಡಬೇಕು. ಬಡವರು ಏನಿದ್ದಾರೆ, ಹಿಂದುಳಿದವ್ರು ಏನಿದ್ದಾರೆ, ಹಿಂದುಳಿದವ್ರು ಅಂದ ಮಾತ್ರಕ್ಕೆ ಕೆಲವು ಸಮುದಾಯಗಳಂತಲ್ಲ, ಯಾರು ನಾವು ಪ್ರಬಲರು ಅನ್ಕೊಂಡು ಇವರೆಲ್ಲ ಭಾಷಣ ಮಾಡ್ತಾರೋ ಅಲ್ಲಲ್ಲಿ ಅವರ ಸಮುದಾಯದಲ್ಲೂ ಕೂಡ ಬಡವರಿದ್ದಾರೆ, ಹಿಂದುಳಿದವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಅರ್ಥ ಮಾಡ್ಕೊಳ್ಬೇಕಂತವರೆಲ್ಲ. ಅದನ್ನ ಸಾಮಾನ್ಯ ಜನರು ಕೂಡ ಇಂಥದಕ್ಕೆ ನಾವು ಬಲಿ ಆಗ್ಬಾರ್ದು ಅನ್ನೋದನ್ನ ತಿಳ್ಕೊಳ್ಬೇಕು. ಯಾಕಂದ್ರೆ ಅಲ್ಲಿಯೂ ಕೂಡ ಬಡವರಿದ್ದಾರೆ.
ಎಸ್.
ಅಂಥವ್ರನ್ನ ಬಿಟ್ಟು ಬಿಡ್ಬೇಕು. ಯಾರು ಸಮೀಕ್ಷೆ ಮಾಡಿಸೋದಿಲ್ಲ ಅಂತಾರೋ ಆದ್ರೆ ಅವ್ರು ಅರ್ಥ ಮಾಡ್ಕೋಬೇಕು. ಬಿಟ್ಬಿಡು ಅನ್ನೋದಕ್ಕಿಂತ ಅವ್ರು ಬಿಟ್ಬಿಡ್ಬೇಕು ಅನ್ನೋದು ಮಾಡ್ಕೊಳ್ಬೇಕು. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ನಾನು ಚೆನ್ನಾಗಿದ್ದೀನಿ, ನನ್ನ ಹತ್ರ ಕಾರ್ ಇದೆ, ಬಂಗ್ಲೆ ಇದೆ, ನನ್ಗೆ ಒಳ್ಳೆ ಅಧಿಕಾರ ಇದೆ, ನನಗೆ ಇದು ಎಲ್ಲ ಇದೆ ಅಂದಾಗ ನನ್ನ ಸಮುದಾಯದ ಜನರು ಬಡವರಿದ್ದಾರೆ, ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಈ ಮಾನವೀಯತೆ ಆ ಜನರಲ್ಲಿ ಬರದೆ ಹೋದ್ರೆ ಏನು ಮಾಡೋಕ್ಕಾಗೋದಿಲ್ಲ.
ಹೌದು.
ಈಗ ಯಾವ ಸಮುದಾಯದ ವ್ಯಕ್ತಿಗಳು ಹೇಳ್ತಾ ಇದ್ದಾರೋ ಇದನ್ನ ನಾವು ಸಮೀಕ್ಷೆ ಮಾಡಿಸ್ಬೇಡ್ರಿ, ಸಮೀಕ್ಷೆ ಒಳಪಡಬೇಡಿ ಅಂತ ಹೇಳ್ತಾ ಇದ್ದಾರೋ ಅದೇ ವ್ಯಕ್ತಿಗಳು ಹೇಳ್ತಾರೆ ಮುಂದೊಂದಿನ ಈ ಎಲ್ಲ ವರದಿ ಜಾರಿ ಆಗಲಿ, ಇದು ತಪ್ಪಾದ ಮಾಹಿತಿ, ನಮ್ಮ ಸಮುದಾಯದವ್ರು ಇಷ್ಟಿದೀವ ನಾವು, ಇವು ಇದೆ ಯಾರು ಹೇಳಿದಾರೋ ಅದೇ ವ್ಯಕ್ತಿಗಳು ಹೇಳ್ತಾರೆ ಈ ಸಮೀಕ್ಷೆ ಸರಿಯಾಗಿ ನಡೆದಿಲ್ಲ, ತಪ್ಪು ವರದಿ ಇದು, ತಪ್ಪು ದತ್ತಾಂಶ, ನೀವು ಯಾರಿಗೆ ಮತ್ತಷ್ಟು ಅವಕಾಶಗಳನ್ನ ಕೊಡ್ಲಿಕ್ಕೆ ಹೊರಟಿದ್ದೀರಿ ಅವ್ರಿಗೆ ಕೊಡ್ತಾ ಇದ್ದೀರಿ, ನಮ್ಮ ಸಮುದಾಯಕ್ಕೆ ಏನೂ ಇಲ್ಲ.
ಹ್ಮ್ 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 ಹೌದು. ತಪ್ಪು ಸರಿ. ಹೌದು. ಹ್ಮ್ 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 ಹ್ಮ್.
ಇದೇ ವ್ಯಕ್ತಿಗಳೇ ನಾಳೆ ಮುಂದೆ ಬಂದ್ಬಿಟ್ಟು ಅವ್ರು ಹೇಳಿ ಮತ್ತೆ ನೀವು ಇದನ್ನ ವರದಿಯನ್ನ ಜಾರಿ ಮಾಡಬೇಡಿ, ಯಾಕಂದ್ರೆ ವೈಜ್ಞಾನಿಕವಾಗಿ ನಡೆದಿಲ್ಲ ಅಂತ ಅದೇ ವ್ಯಕ್ತಿಗಳು ಹೇಳ್ತಾರೆ. ಇವತ್ತು.